ಹಲೋ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಈ ದಿನದ the Hindu ಇಂಗ್ಲಿಷ್ ದಿನಪತ್ರಿಕೆಯ ಹೆಡ್ಲೈನ್ಗಳ ಮೂಲಕ ಇಂಗ್ಲಿಷ್ ಅನ್ನ ಈ ವಿಡಿಯೋದಲ್ಲಿ ಕಲಿಯೋಣ ಫ್ರೆಂಡ್ಸ್. ಮೊದಲ ಹೆಡ್ಲೈನ್, ಡೆಲ್ಲಿ ಸಿಎಂ ರೇಖಾ ಗುಪ್ತಾ, ಡೆಲ್ಲಿಯ ಮುಖ್ಯಮಂತ್ರಿ ರೇಖಾ ಗುಪ್ತಾ ಅವರು ಪ್ರೆಸೆಂಟ್ಸ್. ಫ್ರೆಂಡ್ಸ್, ಪ್ರೆಸೆಂಟ್ಸ್ ಅಂತಂದ್ರೆ ಪ್ರಸ್ತುತಪಡಿಸು, ಮಂಡಿಸು ಅನ್ನುವಂತ ಅರ್ಥ ಬರುತ್ತೆ. One lakh crore friends, C R ಅಂದ್ರೆ ಕ್ರೋರಿಗೆ short form crore, one lakh crore historic budget. Historic ಅಂತಂದ್ರೆ ಫ್ರೆಂಡ್ಸ್ ಐತಿಹಾಸಿಕ. ಬಜೆಟ್ ಅಂದ್ರೆ ಗೊತ್ತಲ್ಲ, ಆ, ಮುಂದಿನ ಒಂದು ವರ್ಷ ಗೌರ್ಮೆಂಟ್ ಏನ್ ಮಾಡುತ್ತೆ ಅನ್ನೋದರ ಒಂದು ಪ್ಲಾನ್ ಬಜೆಟ್. ಐತಿಹಾಸಿಕ ಬಜೆಟ್ ಅನ್ನ ಆ, ರೇಖಾ ಗುಪ್ತಾ ಅವರು ಮಂಡಿಸಿದ್ದಾರೆ. ವಿಮೆನ್ ಎಂಪವರ್ಮೆಂಟ್, ಎಂಪವರ್ಮೆಂಟ್ ಅಂತ ಅಂತಂದ್ರೆ ಫ್ರೆಂಡ್ಸ್ ಸಬಲೀಕರಣ, ಮಹಿಳಾ ಸಬಲೀಕರಣ. ಇನ್ಫ್ರಾಸ್ಟ್ರಕ್ಚರ್ ಮೂಲಭೂತ ಸೌಕರ್ಯ. Key focus areas, key focus areas ಅಂತಂದ್ರೆ ಪ್ರಮುಖ ಅಂಶಗಳು, ಪ್ರಮುಖ ಆದ್ಯತೆಗಳು ಅನ್ನುವಂತ ಅರ್ಥ ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಮುಂದಿನ ಹೆಡ್ಲೈನ್, ಶಶಿ ತರೂರ್, ಕೇಂದ್ರ ಸರ್ಕಾರದಲ್ಲಿ M P, member of parliament, recites. Friends, recite ಅಂತಂದ್ರೆ ಪಠಿಸೋದು. ಏನನ್ನಾದ್ರೂ ಫಾರ್ ಎಕ್ಸಾಂಪಲ್ ಪೋಯಮ್ ಅನ್ನ, ಒಂದು ಪುಸ್ತಕದಿಂದ ಒಂದು ಪೋಯಮ್ ಅನ್ನ ಜೋರಾಗಿ ಓದೋದಕ್ಕೆ ಇಂಗ್ಲಿಷ್ ನಲ್ಲಿ ರೀಸೈಟ್ ಅಂತ ಕರೀತೀವಿ. ರಿಸೈಟ್ಸ್ ಪೋಯಮ್ ಇನ್, ಇನ್ ಅಂದ್ರೆ ನಲ್ಲಿ, ಪಾರ್ಲಿಮೆಂಟ್ ನಲ್ಲಿ, in parliament to critique. Critique ಅಂತಂದ್ರೆ ಫ್ರೆಂಡ್ಸ್ ಮೌಲ್ಯಮಾಪನ ಮಾಡೋದು, ಪರಾಮರ್ಶಿಸೋದು, ಟೀಕಿಸೋದು ಅನ್ನುವಂತ ಅರ್ಥ ಬರುತ್ತೆ. ಟು ಕ್ರಿಟೀಕ್ ಟ್ಯಾಕ್ಸೇಷನ್, ಟ್ಯಾಕ್ಸೇಷನ್ ಅಂತಂದ್ರೆ ತೆರಿಗೆ. ಮೋದಿ ಸರ್ಕಾರದ ತೆರಿಗೆ ಏನಿದೆ, ತೆರಿಗೆ ವ್ಯವಸ್ಥೆ ಏನಿದೆ, ಅದನ್ನ ಪರಾಮರ್ಶಿಸುವ, ಮೌಲ್ಯಮಾಪನ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಶಿ ತರೂರ್ ಅವರು ಒಂದು ಪೊಯಮ್ ಅನ್ನ, ಪದ್ಯವನ್ನ ರೀಸೈಟ್ ಜೋರಾಗಿ ಓದಿ ಪಾರ್ಲಿಮೆಂಟ್ ನಲ್ಲಿ ಓದಿದ್ದಾರೆ ಅನ್ನುವುದು ಈ ಹೆಡ್ಲೈನ್ ಅರ್ಥ friends. Friends, next headline, Kerala assembly. Assembly ಅಂತಂದ್ರೆ ಗುಂಪು, ಸಭೆ ಅನ್ನುವಂತ ಅರ್ಥ ಬರುತ್ತೆ. ಕೇರಳ ಅಸೆಂಬ್ಲಿ ಅಂತ ಹೋದಾಗ ಅರ್ಥ ಮಾಡ್ಕೊಳ್ಳಿ, ಅದು ಕೇರಳದ ರಾಜ್ಯ ಸರ್ಕಾರ. ಕರ್ನಾಟಕ ಅಸೆಂಬ್ಲಿ ಅಂತಂದ್ರೆ ಕರ್ನಾಟಕದ ರಾಜ್ಯ ಸರ್ಕಾರ. ನಮ್ಮದೇ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತಹ ಎಂ ಎಲ್ ಎಗಳೇನಿದ್ದಾರೆ, ಕಾನೂನನ್ನ ರಚಿಸುವಂತಹ ಎಂ ಎಲ್ ಎಗಳೇನಿದ್ದಾರೆ, ಅವರ ಗುಂಪಿಗೆ ಒಟ್ಟಿಗೆ ಟೀಮ್ ಅನ್ನ ನಾವು ಅಸೆಂಬ್ಲಿ ಅಂತ ಕರಿತೀವಿ. ಸೊ ಕೇರಳ ಅಸೆಂಬ್ಲಿ ಅಂತಂದ್ರೆ ಕೇರಳದ ರಾಜ್ಯ ಸರ್ಕಾರ. ಪಾಸಸ್ ಪ್ರೈವೇಟ್ ಯೂನಿವರ್ಸಿಟೀಸ್ ಬಿಲ್, ಖಾಸಗಿ ವಿಶ್ವವಿದ್ಯಾಲಯಗಳ ಬಿಲ್ ಅಂದ್ರೆ ಕಾನೂನನ್ನ ಅಲ್ಲಿ ಪಾಸ್ ಮಾಡಲಾಗಿದೆ.
Scripts a milestone. ಈ ಮೂಲಕ ಫ್ರೆಂಡ್ಸ್, ಮೈಲ್ ಸ್ಟೋನ್ ಅಂತಂದ್ರೆ ಮೈಲಿಗಲ್ಲು, ಸ್ಕ್ರಿಪ್ಟ್ಸ್ ಅಂದ್ರೆ ಈ ಕಾಂಟೆಕ್ಸ್ಟ್ ಅಲ್ಲಿ ಸ್ಥಾಪಿಸು ಅನ್ನುವಂತ ಅರ್ಥ ಬರುತ್ತೆ. Scripts a milestone in state's educational landscape. State ಆದ್ಮೇಲೆ ಅಪಾಸ್ಟ್ರಫಿ ಇದೆ, ಎಸ್ ಇದೆ, ಅಂದ್ರೆ ರಾಜ್ಯದ ಎಜುಕೇಶನಲ್ ಶೈಕ್ಷಣಿಕ, ಲ್ಯಾಂಡ್ಸ್ಕೇಪ್ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಮೈಲಿಗಲ್ಲನ್ನ, ಮೈಲ್ ಸ್ಟೋನ್ ಅನ್ನ ಕೇರಳ ಅಸೆಂಬ್ಲಿ, ಕೇರಳ ರಾಜ್ಯ ಸರ್ಕಾರ ಸ್ಕ್ರಿಪ್ಟ್ಸ್ ಸ್ಥಾಪಿಸಿದೆ ಅನ್ನುವುದು ಈ ಹೆಡ್ಲೈನ್ ಅರ್ಥ ಫ್ರೆಂಡ್ಸ್. ಫ್ರೆಂಡ್ಸ್, ಈ ರೀತಿ ಕನ್ನಡದ ಮೂಲಕ ಇಂಗ್ಲಿಷ್ ಅನ್ನ ಕಲಿಯೋದಕ್ಕೆ ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್.